ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ನಿಮ್ಮನೆ ಮಗಳು Priyanka Nv. ಇವತ್ತೇನಪ್ಪ ವಿಷಯ ಅಂದರೆ, ದೀಪಾವಳಿ ಹಬ್ಬ ಆಗಿರೋದ್ರಿಂದ ಗೋವರ್ಧನ ಪೂಜೆ ಇಂಪಾರ್ಟೆಂಟ್ ಅಲ್ವಾ? ನಮ್ಮನೇಲಿ ಗೋವರ್ಧನ ಪೂಜೆ ಹೇಗೆಲ್ಲ ಮಾಡ್ತೀವಿ, ಏನು ವಿಶೇಷತೆ, ಇದನ್ನ ಯಾಕೆ ಮಾಡ್ತಾರೆ ಅಂತ ತಿಳಿಯೋಣ ಬನ್ನಿ. ಈ ಸ್ಟೋರಿನ ನಮ್ಮಪ್ಪ ಡೆಡಿಕೇಟ್ ಮಾಡ್ತೀನಿ ಅಂತ ಅವರೇ ಸ್ಟೋರಿ ಹೇಳಕ್ಕೆ ಮುಂದೆ ಆಗಿದ್ದಾರೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್, ಶೇರ್ ಸಹ ಮಾಡ್ಕೊಳ್ಳಿ. ಹಾಗೇನೆ ನೀವು ಅನ್ಕೊಳ್ತಿರ್ಬೋದು, ಇದೇನಪ್ಪ ಕಪ್ಪಲ್ ಅವಾಗಿಂದ ವೈಟ್ ಕಲರ್ ಹಾಕ್ತಿದ್ದಾರಾ, ಹಸುಗಿಂಸೆ ಕೊಡ್ತಿದ್ದಾರಲ್ಲ ಅನ್ಕೋತಿದ್ದೀರಾ. ಅದನ್ನ ಆ್ಯಕ್ಚುಲಿ ಗುನ್ನ ಅಂತ ಹೇಳ್ತಾರಂತೆ. ಬಟ್ ಅದನ್ನ ಯಾಕೆ ಹಾಕ್ತಾರೆ, ಅದ್ರದ್ದು ವಿಶೇಷತೆ ಕೇಳಿದ್ರೆ ಇವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಎಲ್ಲ ವಿಷಯನೂ ಗೊತ್ತಿರೋದಕ್ಕೆ ನಾವೇನು ಮೇಧಾವಿಗಳಲ್ಲ ಅಲ್ವಾ? ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನ ನಮಗೂ ಸಹ ತಿಳಿಸ್ಕೊಡಿ. ಹಾಗೇನೆ ಇಲ್ಲಿ ಮೇನ್ ರೋಲ್ ಪ್ಲೇ ಮಾಡ್ತಿರೋ ಹಸು ಹೆಸರು ಚಿಂಟು ಅಂತ ಆಯ್ತಾ. ಇದ್ರ ಸ್ಟೋರಿ ಏನು ಅಂತ ನಿಮಗೂ ಹೇಳಬೇಕು ಅನ್ನಿಸ್ತಿದೆ. ಇದು ಹುಟ್ಟಿರೋದು ನಮ್ಮನೇಲೆ, ಇದ್ರ ಅಮ್ಮ ಸಹ ಹುಟ್ಟಿರೋದು ನಮ್ಮನೇಲೆ. ಇದ್ರ ಅಮ್ಮಂಗೆ ಅಮ್ಮ ಇದ್ರಲ್ಲ, ಅವ್ರ ಹೆಸರು ಚಿಂಟು ಅಂತ ಆಯ್ತಾ. ಆ ಹಸು ತೀರೋದ್ಮೇಲೆ ಅದ್ರದ್ದು ರೀಪ್ಲೇಸ್ ಮಾಡೋಕ್ಕೋಸ್ಕರ ಈ ಹಸುನ ಚಿಂಟು ಅಂತ ಇಟ್ಟಿದ್ದಾರೆ. ಅದಾದ್ಮೇಲೆ ರೀಪ್ಲೇಸ್ ಮಾಡಕ್ ಅನ್ನೋದ್ಕಿಂತ ಇನ್ನೂ ಬೇರೆ ಯಾವ ಹೆಸರಿಡ್ಬೇಕು ಅಂತ ಗೊತ್ತಾಗದೆ ವಾಪಸ್ ಚಿಂಟು ಅಂತಾನೆ ಕರೆಯಕ್ಕೆ ಶುರು ಮಾಡಿದ್ದಾರೆ. ಅದಾಗಿ ಅದರಿಂದ ಈ ಹಸು ಹೆಸರು ಚಿಂಟು ಅಂತ ಬಂದಿದೆ. ಇವಾಗಿಲ್ಲಿ ಕೊಟ್ಟಿಗೆಗೆ ಇವರೇ ರಾಜ ಇವರೇ ರಾಣಿಯಾಗಿ ಫುಲ್ ಇವರೇ ಆಟ ಆಡ್ಕೊಂಡು ಚಂದ ಮಜಾ ಮಾಡ್ಕೊಂಡಿದ್ದಾರೆ. ಆದರೆ ಮುಂಚೆ ನಮ್ಮಜ್ಜ ಅವರೆಲ್ಲ ಹಸು ಕರು ಎಮ್ಮೆ ಸಾಕುವಾಗ ತುಂಬ ಇತ್ತಂತೆ. ಇಡೀ ಕೊಟ್ಟಿಗೆ ತುಂಬ ಹಸು ಕರುಗಳೇ ಇತ್ತಂತೆ. ಹಸು ಮಾತ್ರ ಅಲ್ಲ, ಎಮ್ಮೆಗಳನ್ನೂ ಸಾಕ್ತಿದ್ರು. ಊರಿಗೆಲ್ಲ ಹಾಲೆಲ್ಲ ಕೊಡ್ತಿದ್ರಂತೆ.
ಎಲ್ಲಿ?
ಇದಾಗಿ ನನ್ನ ಡಿಸಿಪ್ಲಿನ್, ಒಳ್ಳೆ ಹುಡುಗಿ ಯಾರೂ ಇರಲ್ಲ ಅನ್ನೋ ರೇಂಜಿಗೆ ಸೈಡಲ್ಲಿ ನಿಂತ್ಕೊಂಡು ಅಷ್ಟು ಡೀಸೆಂಟಾಗಿ ಎಲ್ಲ ಮಾಡ್ತಿದ್ರೆ ನಮ್ಮಜ್ಜ ನಂಗೆ ಕೀಟ್ಲೆ ಮಾಡಿ
ಅಲ್ಲಿ ನೀರೇ ಬೇಗ.
ಹ್ಮ್
ಹೋಗ್ಬಿಡೋದ.
ನಮ್ಮ ಅಜ್ಜ ನನಗೆ ಹಿಂದೆ ಹಾಕ್ಬಿಡ್ತ ಗೈಸ್.
ಹ್ಮ್
ಇಷ್ಟೆಲ್ಲ ಆಗಿ ಮೇಯ್ನ್ ಆಗಿ ಗೋವರ್ಧನ ಪೂಜೆದ ಇಂಪಾರ್ಟೆನ್ಸ್ ನಮ್ಮಪ್ಪ ಹೇಳ್ತಾರೆ ಕೇಳಿ.
ಅಪ್ಪ, ನಾವ್ ಇವತ್ತು ಹಸ ಎಲ್ಲ ಪೂಜೆ ಮಾಡಿ ಆ, ಸ್ನಾನ ಮಾಡಿಸಿ ಪೂಜೆ ಮಾಡಿದ್ವಲ್ಲ, ಏನ್ ಇವತ್ ದಿನದ ವಿಶೇಷತೆ?
ಹ್ಮ್. ಇವತ್ ದೀಪಾವಳಿಲಿ ಬಲಿಪಾಡ್ಯಮಿ ದಿನ ಆ, ಗೋಪೂಜೆ ಮಾಡ್ತಾರೆ. ಗೋಪೂಜೆ ಅಂದ್ರೆ ಇದಕ್ಕೆ ಕೃಷ್ಣ ಕೃಷ್ಣಂದು ಶ್ರೀಕೃಷ್ಣ ಪರಮಾತ್ಮಂದು ಒಂದು ಕತೆ ಇದೆ. ಆ ಕತೆ ನಂಗೆ ಪೂರ್ತಿ ಗೊತ್ತಿಲ್ಲ, ಹಂಗಾಗಿ ಹೇಳಕ್ಲ. ಮತ್ತೆ ನಮ್ಮ ಭಾರತೀಯ ಸಂಸ್ಕೃತಿಲಿ ಗೋಪೂಜೆ ಅಂದ್ರೆ ವಿಶೇಷವಾದ್ದು. ನಮಗೆ ವರ್ಷ ಎಲ್ಲ ಗೊಬ್ಬರ, ಹಾಲು, ಆ, ಗೋಮೂತ್ರ ಎಲ್ಲ ಕಾಯಿಲೆ ರುಜಿನಗಳು ಎಲ್ಲ ನಾವು ಇದು ಗೋ ಹಾಲು ಕುಡಿಯೋದ್ರಿಂದ ಆ, ನಮ್ಮ ಆರೋಗ್ಯ ಸಮೃದ್ಧಿ ಆಗುತ್ತೆ. ಆ, ಮತ್ತೆ ಸಗಣಿಯಿಂದ ನಮಗೆ ಒಳ್ಳೆ ಗೊಬ್ಬರ, ಒಳ್ಳೆ ನಾವು ರೈತಾಪಿ ಜನಗಳಲ್ವಾ, ರೈತಾಪಿ ಜನಗಳಿಗೆ ದ ಹಸು, ಎತ್ತು ಎಲ್ಲ ಉಳುಮೆ ಮಾಡಕ್ಕೆ, ಹಾಲಿಗೆ ಎಲ್ಲವೂ ವಿಶೇಷವಾಗಿರುತ್ತೆ.
ಅದ್ರದ್ದು ಸಗಣಿಯಿಂದ ಏನ್ ಯೂಸ್?
ಹಂಗಾಗಿ ಗೋ ಗೋಪೂಜೆ ವಿಶೇಷ ಅಂತ ದೀಪಾವಳಿ ದಿನ ಮಾಡ್ತಾರೆ. ಆ, ಕೆಲವು ಭಾಗಗಳಲ್ಲಿ ಕೆಲವು ತರ ಬೇರೆ ಬೇರೆ ವಿಶೇಷವಾಗಿ ಪೂಜೆ ಮಾಡ್ತಾರೆ.
ಗೋಮೂತ್ರ
ನಾವು ನಮ್ಮ ಪೂಜೆ ನಾವು ಇಷ್ಟು ಮಾಡ್ತೀವಿ ಅಷ್ಟೇ.
ಗೋಮೂತ್ರದ
ಆ ಗೋಮೂತ್ರದಿಂದ ನಮಗೆ ಗೋಮೂತ್ರ ಒಳ್ಳೆ ನಾಟಿ ಹಸುಗಳಾದ್ರೆ ಅದು ಗೋಮೂತ್ರ ಆರೋಗ್ಯಕ್ಕೆ ಒಳ್ಳೇದು ಅಂತ ಕುಡಿತಾರೆ ಕೆಲವರು. ಅದ್ರ ಹಾಲು ಹ್ಮ್ ಕುಡಿತಾರೆ.
ಕುಡಿತಾರ ಅದನ್ನ?
ಮತ್ತಿನ್ನು ಅದ್ರ ಹಾಲು ಹಾಲಿನಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈ ನಾಟಿ ಹಸುಗಳ ಹಾಲಾದ್ರೆ ಇನ್ನೂ ಭಾರಿ ವಿಶೇಷ. ಹ್ಮ್ ಹ್ಮ್ ನಮ್ದು ಇದು ಕ್ರಾಸ್ ಬ್ರೀಡ್.
ನಮ್ಮನೆ ಹಸು ಯಾವ ಬ್ರೀಡ್?
ಹ್ಮ್ ಕ್ರಾಸ್ ಬ್ರೀಡ್. ಹ್ಮ್ ಹ್ಮ್ ಇದೇ ವಿಶೇಷ.
ಇದು ದೀಪಾವಳಿ ಟೈಮಲ್ಲಿ ಗೋಪೂಜೆ ಮಾಡೋದು ಇಂಪಾರ್ಟೆಂಟ್.
ದ ಆ ದಿ ಆ ಆ ಬಲಿಪಾಡ್ಯಮಿ ದೀಪಾವಳಿ ದಿನ ಗೋಪೂಜೆ ಮಾಡ್ತಾರೆ. ಕೆಲವು ದಿನ ಹಿಂದಿನ ದಿವಸ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ನಮ್ಮ ಪ್ರ ನಮ್ಮ ಪ್ರಾಂತ್ಯದಲ್ಲಿ ಇವತ್ತಿನ ದಿನ ಮಾಡ್ತೀವಿ. ಹ್ಮ್
ಮತ್ತೆ ಬೇರೆ ಏನಾದ್ರು ವಿಶೇಷ?
ಆ, ನಮ್ಮ ಇನ್ನು ಭಾರತೀಯ ಸಂಸ್ಕೃತಿಲಿ ನಮಗೆ ಗೋಗಳಿಗೆ ವಿಶೇಷವಾದ ಇದು ಕೊಡ್ತೀವಿ ನಾವು. ಹ್ಮ್ ಹ್ಮ್, ಪ್ರತಿ ಮನೆ ರೈತಾಪಿ ಜನಗಳ ಮಲ್ಲೂ ಆ ಹಸು ಹೋರಿ ಎಲ್ಲ ಇದ್ದ ಎಲ್ಲರೂ ಮಳೆ ಮಾಡ್ತಾರೆ.
ಪೂಜೆ ಮಾಡೇ ಮಾಡ್ತಾರೆ.
ಆ, ಇನ್ನು ಬಯಲುಸೀಮೆ ಕಡೆಯಲ್ಲಿ ಇನ್ನೂ ವಿಶೇಷವಾಗಿ ಮಾಡ್ತಾರೆ. ಹ್ಮ್
ದೀಪಾವಳಿ ಟೈಮಲ್ಲಿ ಮೂರ್ ದಿನದಲ್ಲಿ ಯಾವ ದಿನ, ಫಸ್ಟ್ನೇ ದಿನ ಮಾಡ್ಬೇಕಾ ಲಾಸ್ಟ್ನೇ ದಿನನೇ ಮಾಡ್ಬೇಕಾ
ಬಲಿಪಾಡ್ಯಮಿ ದೀಪಾವಳಿ ದಿನ ಮಾಡ್ತೀವಿ ನಾವು.
ಇದನ್ನ ಗೋಪೂಜೆನ?
ಹಾ
ಮತ್ತೆ ಬೇರೆ ಏನಾದ್ರು ವಿಶೇಷತೆ
ವಿಶೇಷತೆ ಇನ್ನೇನಿಲ್ಲ. ಅದ್ರ ಹಾಲು ಎಲ್ಲ ನಮ್ಮ ಭಾರತೀಯರು ಕುಡಿಲಿ ಗೋ ಹಾಲನ್ನೇ ಅಂತ ಹೇಳ್ತೀನಿ ಅಷ್ಟೇ. ಗೋಗಳನ್ನ ಉಳಿಸಿ ಅಂತ ಹೇಳ್ತೀನಿ.
ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಾಗಿತ್ತು ಈ ದಿನದ ವಿಶೇಷತೆ. ಇದಾಗಿತ್ತು ಇವತ್ತು ಗೋ ವಿಶೇಷತೆ. ದೀಪಾವಳಿ ದಿನ ಬಲಿಪಾಡ್ಯಮಿ ದಿನ ಗೋ ಪೂಜೆ ಮಾಡ್ತಾರೆ. ಏನೆಲ್ಲ ಅಂತ ನಾವಪ್ಪ ಇವಾಗ ಆಗ್ಲೇ ಹೇಳಿದ್ದಾರೆ. ನನ್ ಕಡೆಯಿಂದ ಹೇಳೋದಂದ್ರೆ ಗೋ ಹತ್ಯೆ ಅಂತೂ ಮಾಡ್ಬೇಡಿ, ಎಷ್ಟಾಗುತ್ತೆ ಅಷ್ಟು ಸೇವ್ ಮಾಡಿ. ನಿಮಗೆಲ್ಲಾದ್ರೂ ದಾರಿಯಲ್ಲಿ ಹಸು ಕರು ಸಿಕ್ಕಿದ್ರೆ ಅದಕ್ಕೆ ನಿಮ್ ಕೈಲಾದಷ್ಟು ಏನಾದ್ರು ಕೊಡಿ.
ಸಾಕಾಗದವ್ರಿಗೆ ಸಾಕಾಗಿ ಕೊಡಿ ಫ್ರೀಯಾಗಿ.
ಹಾ, ಸಾಕಾಗ್ದಿಲ್ದವ್ರಿಗೆ ಫ್ರೀ ಆಗಾದ್ರೂ ಸಾಕೋರಿಗೆ ಕೊಡಿ. ಅದನ್ನ ಬೇರೆ ಬೇರೆ ಕಡೆ ಎಲ್ಲ ಎಂತ ಟ್ರಾವೆಲ್ ಮಾಡ್ಸಿ ಅದು ಇದು ಬೇರೆ ಕೆಲ್ಸಕ್ಕೆ ಮುಂದಾಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ರೈತಾಪಿಗಳು ನೀವು ಒಂದಾರು ಹಸು ಸಾಕೊಳ್ಳಿ,
ಹ್ಮ್ ರೈತ ರೈತರೆಲ್ಲ ನಾವಪ್ಪ ಹೇಳ್ತಿದಾರೆ ನೋಡಿ, ಒಂದಾದ್ರೂ ಮನೇಲಿ ಹಸುನ ಸಾಕೊಳ್ಳಿ. ನಮ್ಮನೇಲಿ ಇದನ್ನ ಕೊಡ್ಬೇಕು ಕೊಡ್ಬೇಕು ಅನ್ಕೊಂಡು ಒಂದ್ ಹಸುನ ಉಳ್ಸ್ಕೊಂಡಿದ್ದಾರೆ.
ಒಂದ್ ಹಸು ಉಳಿಸ್ಕೊಂಡ್ವಿ,
ಮುಂಚೆ ಎಲ್ಲ ನಮ್ಮ ಅಜ್ಜ ಅವರು ಸಾಕ್ಬೇಕಾದ್ರೆ ಇಪ್ಪತ್ತು ದನ ಇತ್ತಂತೆ ನಮ್ಮ ಮನೇಲಿ ನೋಡಿ.
ಇಪ್ಪತ್ತು ದನ ಆಯ್ತು.
ಈಗ ಒಂದ್ ಹಸು ಆದ್ರೂ ಇರ್ಲೇಬೇಕು ಅಂತ ಇದೆ.